ಕೊರಳಿನಲ್ಲಿ ಧರಿಸಿಕೊಂಡು ರುದ್ರಮಾಲೆಯು, ಕರದಿ ಮಾಯ ದಂಡ ಪಿಡಿದ ಮಂತ್ರವಾದಿಯು, ಕರದಿ ಮಾಯ ದಂಡ ಪಿಡಿದ ಮಂತ್ರವಾದಿಯು, ಮಂತ್ರವಾದಿಯು, ಮಂತ್ರವಾದಿಯು. ಹಣೆಯ ಮೇಲೆ ಹೊಳೆಯುವ ವಿಭೂತಿ ನಾಮವು, ಹಣೆಯ ಮೇಲೆ ಹೊಳೆಯುವ ವಿಭೂತಿ ನಾಮವು, ವಿಭೂತಿ ನಾಮವು, ಮನವ ಗೆಲ್ಲುವಂತ ಮಂತ್ರ ಪಠಣ ಸಿದ್ಧಿಯು.
ಓಂ ಢಮರ ಢಮರ ಢಮ ಡಾಕಿರಿ ಡಾಕಿರಿ ರಿಂಬೋಂಬು ಪಟ ಡಮೂರಿಗಳ ಘೋರ ಬಾಹಿಗಳ ವಿಕಾಟಕಟ ಚಟಪಟ ಚಟಪಟ ರುಂಡಧಾರಿಣಿ ಧೂಮಂತ.
ಮನವ ಗೆಲ್ಲುವಂತ ಮಂತ್ರ ಪಠಣ ಸಿದ್ಧಿಯು, ಮಂತ್ರ ಪಠಣ ಸಿದ್ಧಿಯು, ಮಂತ್ರ ಪಠಣ ಸಿದ್ಧಿಯು. ಮನದೊಳಿರುವ ಕೊಳೆಯ ತೊಳೆವ ಸಿದ್ಧ ಸಾಂದ್ರನು, ಕನಸು ನನಸ ಮಾಡಬಲ್ಲ ಮಂತ್ರಗಾರನು, ಕನಸು ನನಸ ಮಾಡಬಲ್ಲ ಮಂತ್ರಗಾರನು. ಕೊರಳಿನಲ್ಲಿ ಧರಿಸಿಕೊಂಡು ರುದ್ರಮಾಲೆಯು, ಕರದಿ ಮಾಯ ದಂಡ ಬಿಡಿದ ಮಂತ್ರವಾದಿಯು, ಕರದಿ ಮಾಯ ದಂಡ ಬಿಡಿದ ಮಂತ್ರವಾದಿಯು, ಮಂತ್ರವಾದಿಯು, ಮಂತ್ರವಾದಿಯು.
ಓಂ ರಾಮ್ ಢಂ ಢಂ ರಂ ರಂ ರೂಂ ರೂಂ ಪೂರಾ ಸ್ವಾಹಂ. ಓಂ ಕುಳಿಕಿ ತಕತಾಂ ಕುಳಿಕಿ ತಕತಾಂ ಸರಿ ಕುಳಿಕಿ ಕುಳಿಕಿ ತಕತಾಂ. ಓಂ ಶಿವಂ ಪರಮಂ ಮೂಡುಬೆಳ್ಳೆ ಚಂದ್ರಕಾಂತಂ ಕುಕ್ಕೆಟ್ಟೆ ಮೈದಾನಂ. ಓಂ ಭಾಗವತಂ ಜ್ಞಾನ್ಯಾರು ಮನಸ್ಸಲಾಯೋ ಎಂಡ ಪೇರೆಂದ ಮನಸ್ಸುಲಾಯೋ.
ಮನುಷ್ಯರ ಭಾಷೆಯಲ್ಲಿ ಮಾತಾಡೋ.
ಓಹೋ, ನೀವು ಕನ್ನಡಿ ಭಾಷೆ ಮಾತಾಡ್ತಾ ಇದ್ದೀರಿ.
ಕನ್ನಡ.
ಕನ್ನಡ ಕನ್ನಡ.
ಕನ್ನಡ ಭಾಷೆ. ಹಾ.
ನಿಮ್ಮ ಕನ್ನಡ ಭಾಷೆಯಲ್ಲೇ ಮಾತಾಡಲಿಕ್ಕೆ ನಾನು ಪ್ರಯತ್ನ ಚೆಯ್ಯು.
ಒಳ್ಳೇದು.
ನಾನು ಸಂಸಾರಿಕೊಂಡು ಕನ್ನಡತ್ತಲೇ.
ಹ್ಮ್.
ಭಾಗವತ್ರೆ, ನಾನು ಯಾರು ಅಂತ ಗೊತ್ತಾಯಿತೆ?
ಹ್ಮ್. ಗೊತ್ತಾಗ್ಲಿಲ್ಲ.
ನಾನೇ ಮಂತ್ರವಾದಿ.
ಮಂತ್ರ ವ್ಯಾಧಿಯ?
ಹೌದು. ಏನ್ ನನ್ನನ್ನು ನೋಡಿದ್ರೆ ವ್ಯಾಧಿ ಹಿಡಿದವರಾಗೆ ಕಾಣ್ತಾರೆ?
ಕೋಲ್ ಚೆಪ್ಪಿನ ಕಾಂತಿ ಮರ.
ಏನೋ ಮಾರಕ ರೋಗಕ್ಕೆ ತುತ್ತಾಗಿ ಬರೀ ಎಲುಬು ಮಾತ್ರ ಉಳ್ಕೊಂಡದ್ದು ಅಂತ ಭಾವಿಸಿದ್ರೆ.
ಬೇಲಿಗೂಟ.
ಬೇಲಿಗೂಟವ? ಬೇಲಿಗೂಟ ಒಳ್ಳೇದೇ, ಯಾಕೆಂದ್ರೆ ಒಳಗೆ ಯಾರು ಹಾರಿ ಬರ್ಲಿಕ್ಕಿಲ್ಲಲ್ಲ, ಹಾಗಾಗಿ ಬೇಲಿಯಲ್ಲಿ ಇರ್ತೇವೆ ನಾವು.
ಹ್ಮ್.
ಬೇಲಿಗೂಟ ಅಲ್ಲ ಮಾರ್ರೆ, ಶರೀರ ಹೀಗಾದದ್ದೇ ಹಾಗೆ.
ಯಾರು? ಹೇಗೆ?
ಇದು ಪರೋಪಕಾರ ಇದಂ ಶರೀರಂ ಅಂತಿಲ್ವೇ, ಹಾಗೆ ಪರೋಪಕಾರ ಮಾಡಿ ಮಾಡಿ ಹೀಗಾದದ್ದು ನಾವು.
ಹಾ ಹಾ ಹಾ. ಓ.
ಹೌದೌದು, ನಾವು ಎಲ್ಲರಾಗಿ ಬಂದು ತಿರ್ಗಿಸ್ಕೊಂಡು ಹೋಗ್ತಿದ್ರೆ ಇನ್ನೂ ದಪ್ಪ ಬೆಳೀತಾ ಇದ್ದೇವೆ ನಾವು.
ಹಾ.
ನಾವು ಯಾರು?
ಯಾರು?
ಮಂತ್ರವ್ಯಾಧಿ ಅಲ್ಲ, ಮಂತ್ರವಾದಿಗಳು.
ಓಹೋ.
ಮಂತ್ರವಾದಿಗಳಲ್ಲಿ ಮತ್ತೊಂದು ಪ್ರಕಾರದವರಿದ್ದಾರೆ ಗೊತ್ತೇ?
ಏನು?
ಅಘೋರಿಗಳೇ ನಾವು.
ಏನಂದ್ರೆ?
ಅಘೋರಿಗಳು.
ಲಗೋರಿ.
ಹೌದು, ಲಗೋರಿ ನಾಳೆ ಪುರುಷೋತ್ತಲ್ಲಿ ಜನ ಒಟ್ಟು ಮಾಡಿ ಇಲ್ಲೇ ಆಟ ಆಡುವ. ಲಗೋರಿ ಅಲ್ಲ, ಅಘೋರಿ.
ಹಾ. ಅಘೋರಿ.
ಆ ಅಘೋರಿ ಬಾಬಾ ದಂಡಕನೇ ನಾನು.
ಹ್ಮ್.
ಕೆಲವರೆಲ್ಲ ನಮ್ಮನ್ನು ನಾಗಾ ಸಾಧುಗಳು ಅಂತ ಕರೀತಾರೆ.
ಹೌದೇ?
ಏನು ನಾಳೆ ತಾನೇ ನಾನು ಕುಂಭಮೇಳಕ್ಕೆ ಹೊರಟವು ಅಂತ ಭಾವಿಸಿದ್ರೆ ನೀವು?
ಹ್ಮ್.
ನುಗ್ಗುತ್ತಾನೋ ಆತ ಮಾತ್ರ ಜೀವನದಲ್ಲಿ ಯಶಸ್ಸಿನ ಗಂಟೆಯನ್ನು ಬಾರಿಸಲಿಕ್ಕೆ ಸಾಧ್ಯತೆ ಉಂಟು.
ಹ್ಮ್.
ನಾನೀಗ ಹೊರಟದ್ದಾದ್ರೂ ಎಲ್ಲಿಗೆ? ಈ ಅಘೋರಿಗಳನ್ನು ನೀವು ಎಲ್ಲಿಯಾದರೂ ಕಂಡಿದ್ದೀರೇ?
ಎಲ್ಲಿಗೆ? ಇಲ್ಲಪ್ಪ, ಭಾರಿ ವಿರಳ.
ಅಲ್ಲ, ಕಾಣುವುದಾದ್ರೂ ಹೇಗೆ? ಅವು ವಿರಳ ಹೌದು. ನಾನು ಇಷ್ಟೊತ್ತು ಮಲಗಿದ್ದೆ, ಮತ್ತೆ ನಾನು ಕಾಣ ಸಿಗುವುದಾದ್ರೂ ಹೇಗೆ ನಿಮಗೆ?
ಹೌದು.
ಹೌದೌದು.
ಹಾ.
ಹಾಗೆಂತೇಳಿ ಈ ಪ್ರಪಂಚದಲ್ಲಿ ಅಘೋರಿಗಳಿಲ್ಲವೇ?
ಇದ್ದಾರಾ?
ಇದ್ದಾರೆ.
ಯಾವ ರೂಪ?
ಒಂದು ಒಂದು ಕಾಲದಲ್ಲಿ ಸರ್ವ ಪ್ರಪಂಚ ಅಘೋರಿಮಯವಾಗಿತ್ತು.
ಹ್ಮ್.
ಆದ್ರೆ ಈಗ ಅಘೋರಿಗಳು ಈ ವ್ಯಕ್ತ ರೂಪದಲ್ಲಿಲ್ಲ, ಅವ್ಯಕ್ತ ರೂಪದಲ್ಲಿದ್ದಾರೆ.
ಹ್ಮ್. ಹೇಗೆ?
ಈ ಕೆಲವು ಕುರುಹುಗಳನ್ನು ಹಿಡಿದು ನಾವು ಇವರ ಅಘೋರಿಗಳಂತಲೇ ನಾವು ಹೇಳಬಹುದು.
ಹ್ಮ್. ಹೇಗೆ?
ನೋಡಿ ಹೇಳ್ತೇನೆ, ಈ ಕೆಲವು ಗಂಡು ಮಕ್ಕಳೆಲ್ಲ ಉದ್ದುದ್ದ ಗಡ್ಡೆ ಬಿಟ್ಕೊಂಡು ಸುತ್ತಾಡುದಿಲ್ಲ, ಅವರೆಲ್ಲ ಯಾರು?
ಹ್ಮ್ ಹ್ಮ್. ಯಾರು?
ಅವರೆಲ್ಲ ನಮ್ಮ ಅಘೋರಿ ಸಂತಾನದವರೇ.
ಹೌದಾ?
ಹಿಂದಿನ ಜನ್ಮದಲ್ಲಿ ಆ ಪೂರ್ವ ವಾಸನೆ ಬಿಟ್ಟು ಹೋಗದೆ ಈಗ ಗಡ್ಡ ಬಿಟ್ಕೊಂಡು ಸುತ್ತಾಡ್ತಾ ಇರ್ತದೆ.
ಹ್ಮ್. ಹ್ಮ್ ಹ್ಮ್.
ಹೌದು, ಅವರು ಮಾತ್ರ ಅಲ್ಲ, ಇನ್ನು ಕೆಲವರಿದ್ದಾರೆ.
ಹಾ. ಹಾ.
ಈ ಈ ನಾಳೆ ಎಲ್ಲ ಮಾಸ ನಾಳಲ್ಲ.
ಹೌದು.
ಹೌದು, ಈ ಸಮುದ್ರದ ತಟದಲ್ಲಿ ನೋಡಿ.
ನಾಳೆ ಅಂದ್ರೆ ಇವತ್ತೇ ಆಯ್ತಾ? ಹ್ಮ್.
ಹೌದಾ, ನೀವು ಸ್ನಾನ ಮಾಡಿ ಬಂದ್ರ? ಅಲ್ಲ, ನೀವು ಎಲ್ಲ ಮಾಸಕ್ಕೆ ಅಲ್ಲಿಗೆ ಹೋಗಿ ಸ್ನಾನ ಮಾಡಬೇಕಾದ ಅನಿವಾರ್ಯತೆ ಇಲ್ಲ.
ಮತ್ತೆ?
ನಿಮಗೆಲ್ಲ ಅಲ್ಲಿ ಹೋಗ್ಲಿಕ್ಕೆ ಈಗ ಕಷ್ಟ ಇಷ್ಟು ಹೊತ್ತಿಗೆ.
ಹಾ.
ನೀವು ಎಂತ ಮಾಡ್ಬೇಕು ಗೊತ್ತಾ?
ಹಾ.
ಒಂದು ಐದು ಕತ್ತು ಉಪ್ಪು ತಕ್ಕೊಳ್ಳುದು, ತಕ್ಕೊಂಡು ಒಂದು ಪಾತ್ರೆಗೆ ಹಾಕಿ ಅದನ್ನೇ ಸ್ನಾನ ಮಾಡಿದ್ರೆ ಆಯ್ತು.
ಹಾ. ಹಾ.
ಎಲ್ಲ ಮಾಸ ಸ್ನಾನ ಮಾಡಿದಾಗ ಆಗ್ತದೆ ನಿಮಗೆ.
ಬಿಸಿನೀರಿಗೆ ಹಾಕ್ಬೋದಲ್ಲ?
ಯಾವುದು? ಓ, ನಿಮ್ಗೆ ಅದರಲ್ಲಿ ಬಿಸಿನೀರು ವ್ಯವಸ್ಥೆ ಬೇಕಲ್ಲ. ನೀವು ನೀವು ಯಾವ ಕರ್ಮಕ್ಕೆ ಸ್ನಾನ ಮಾಡುದು? ಮಾಡದೇ ಇರ್ಬೋದಲ್ಲ. ಹೌದು, ವರ್ಷಕ್ಕೊಂದು ದಿವಸ ಸ್ನಾನ ಮಾಡೋದು ಮರ, ಅದು ಸ್ನಾನ ಮಾಡುವುದಿಲ್ಲ ನೀವು.
ಹಾ.
ಹಾಗಲ್ಲ, ಇದು ನಾನೀಗ ಏನು ಹೇಳಿ ಕೋಟೆ ಸಮುದ್ರದ ತಟದಲ್ಲಿ ಅರೆಬೆತ್ತಲ ಅವಸ್ಥೆಯಲ್ಲೆಲ್ಲ ಕೆಲವು ಅಂಗಾತ ಬಿದ್ದುಕೊಂಡು ಮೇಲೆ ನೋಡ್ತಾ ಇರ್ತಾರಲ್ಲ, ಅವರೆಲ್ಲ ಯಾರು?
ಹ್ಮ್ ಹಾ ಯಾರು?
ಅವರು ಕೂಡ ನಮ್ಮ ಅಘೋರಿ ಕುಟುಂಬದವರೇ ಹಿಂದಿನ ಜನ್ಮದಲ್ಲಿ.
ಓ
ಆ ಪೂರ್ವ ವಾಸನೆ ಬಿಟ್ಟು ಹೋಗದೆ ಬಟ್ಟೆ ಎಲ್ಲ ಕಳಿಸಿ ಅಲ್ಲೇ ಮೇಲೆ ನೋಡ್ತಾ ಇರು.
ಹ್ಮ್
ನಾವು ನಿಜವಾಗಿ ಇದು ಹಾಕುವುದಿಲ್ಲ, ಆದ್ರೆ ಈಗ ಹಾಕೊಂಡು ಬಂದದ್ದು ಯಾಕೆ?
ಹಾ ಹಾ
ನಿಮಗೂ ಉಪದ್ರ ಆಗುದು ಬೇಡ ಅಂತ ಹಾಕೊಂಡು ಬಂದದ್ದಷ್ಟೇ.
ಒಳ್ಳೇದಾಯ್ತು ಮಾರ್ರೆ.
ಹೌದು, ನಾವು ಅಘೋರಿಗಳೇ ಹಾಗೆ, ಒಂದು ರೀತಿ ದಿಗಂಬರರಿದ್ದ ಹಾಗೆ ನಾವು.
ಹ್ಮ್ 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 ಹಾ
ಹೌದು ಸ್ವಾಮಿ, ಇನ್ನೂ ಕೆಲವು ಅಘೋರಿಗಳಿದ್ದಾರೆ.
ಹೇಗೆ?
ಅಘೋರಿಗಳ ಬೆರಳ ತುದಿಯಲ್ಲೇ ಪ್ರಪಂಚ ಇರುವುದು.
ಹಾ
ನೋಡಿ, ಇವರು ಕೂಡ ನಮ್ಮ ಅಘೋರಿಗಳೇ.
ಹ್ಮ್
ಒಂದು ಕಾಲದಲ್ಲಿ ನಮ್ಮ ಗುರುವಾಗಿದ್ದಂತಹ ವ್ಯಕ್ತಿ ಇವರು.
ಓ ಹಾ ಹ್ಮ್
ಹೌದೌದು ಗುರುಗಳೇ, ಧನ್ಯವಾದ. ಹೌದು, ಈಗ ಇಲ್ಲಿದ್ದಾರೆ.
ಹ್ಮ್
ಈಗ ನೋಡಿ, ನಮ್ಮ ಬೆರಳ ತುದಿಯಲ್ಲೇ ಪ್ರಪಂಚ ಇರುವುದು.
ಹಾ
ಅಘೋರಿಗಳ ಐದು ಬೆರಳಲ್ಲಿ ವಿಶೇಷವಾದಂತಹ ಶಕ್ತಿ ಉಂಟು ಸ್ವಾಮಿ.
ಹೌದಾ?
ನಾನು ಬೇಗ ಈ ತೋರು ಬೆರಳನ್ನು ಹೀಗೆ ಮಾಡಿದ್ರೆ ಸಾಕು, ನೀವು ಈಗಲೇ ಇಲ್ಲಿಂದ ಮಾಯಕವಾಗಿ ಹೋಗ್ತೀರಿ ಗೊತ್ತಾ?
ಹ್ಮ್ ಮಾಡಿ ಮಾಡಿ ಭಾರಿ ಒಳ್ಳೆದಾಯ್ತು.
ಎಂತ ಮಾಡಿ? ಹೌದೌದು, ಈ ಚಳಿಗೆ ಈಗ ಮಾಯಕ ಮಾಡಿದ್ರೆ ಒಳ್ಳೇದು, ಹೋಗಿ ಮಲಗ್ಬೋದಲ್ಲ.
ಹಾ ಸೀದಾ ಮನೆಗೆ.
ಆ ಅದೆಲ್ಲ ಬೇಡ. ಹೌದು, ಸೀದಾ ಮನೆಗೆ ಹೋಗಿ ಮತ್ತೆ ಇಲ್ಲಿ ಯಾರನ್ನ ಆಕರ್ಷ ನಾ ಕೂತ್ಕೊಳ್ಳುದ?
ಹ್ಮ್ ಹ್ಮ್
ಅದೆಲ್ಲ ಆಗುವುದಿಲ್ಲ. ನಿಮ್ಮನ್ನು ಇನ್ನೊಂದು ದಿವಸ ಮಾಯಕ ಮಾಡ್ತೇನೆ.
ಹ್ಮ್
ಹಾಗಂತೇಳಿ ನಾನು ನಿಮ್ಮನ್ನು ಬೇಕಾದ್ರೆ ಅಡಿಮೇಡು ಮಾಡಬಲ್ಲೆ.
ಹಾ
ಇಲ್ಲಿ ಕೆಲವೆಲ್ಲ ಘೋರಿಗಳಿದ್ದಾರೆ, ಅವರು ಇಡೀ ದಿವಸ ಬೆರಳ ತುದಿಯಲ್ಲೇ ಪ್ರಪಂಚ ಇರುವುದವರು.
ಹಾ ಓ
ಆ ಅವರು ಕೂತಲ್ಲಿಂದಲೇ ಇಡೀ ಪ್ರಪಂಚ ಎಲ್ಲ ಕಡೆ ತೆಗಿತಾ ಇರ್ತಾರೆ.
ಹಾ
ಇವರೆಲ್ಲ ನಮ್ಮ ಘೋರಿ ಸಂತಾನದವರೇ.
ಹಾ ಹಾ
ಹೌದೌದು. ಇನ್ನು ಕೆಲವು ಕುರುಗಳನ್ನು ಹಿಡ್ಕೊಂಡು ನಾವು ಹುಡುಕ್ತಾ ಹೋಗಬಹುದು.
ಹ್ಮ್
ಮತ್ತೆ ನಮಗೆ ಅಘೋರಿಗಳಿಗೆ ಬರೇ ಇಷ್ಟು ಮಾತ್ರ ಅಲ್ಲ, ನಮ್ಮ ಸಾಧನೆಯ ಸಫಲತೆಯ ಫಲವೋ ಎಂಬಂತೆ ನಮಗೆ ವಿಶೇಷವಾದಂತಹ ಶಕ್ತಿಯೊಂದುಂಟು ಸ್ವಾಮಿ.
ಹ್ಮ್ ಏನು ಶಕ್ತಿ?
ಅದುವೇ ಜನ್ಮ ರಹಸ್ಯವನ್ನು ಹೇಳುವಂತಹ ಸಾಮರ್ಥ್ಯ.
ಹೌದಾ?
ಹೌದೌದು, ಒಬ್ಬ ವ್ಯಕ್ತಿ ಕಳೆದ ಜನ್ಮದಲ್ಲಿ ಏನಾಗಿದ್ದ ಎನ್ನುವುದನ್ನು ಹೇಳುವಂತಹ ಶಕ್ತಿ ಸಾಮರ್ಥ್ಯ ನಮ್ಮಲ್ಲಿ ಉಂಟು.
ಹ್ಮ್
ಬೂದಿ ಅಲ್ಲ ಮಾರ್ರೆ, ಇದು ಇದು ಭಸ್ಮವ.
ಹಾ
ಬೂದಿ ಅಂತ ದಿಕ್ಕಿನಿಂದ ಬೊನ್ನೆ ತಗೊಂಡು ಬಂದದ ನಾನು.
ಹೌದಾ?
ನಮಸ್ಕಾರ.
ಸತ್ತಲ್ಲಿಂದ ಸತ್ತು ಹೋಗಲಿ.
ನಾನು ಸತ್ರ ನಿಮ್ಗೆ ಏನು ಸಿಗ್ತದೆ ಸ್ವಾಮಿ?
ಆ ಗೋರಿಗಳಿಗೆ ಸತ್ತ ಮೇಲೆ ಉಪಯೋಗ ಬರುವುದು, ಜೀವ ಇದ್ದಾಗ ಉಪಯೋಗ ಬರುವುದಲ್ಲ.
ಗೋರಿ ಒಳಗಿಂದ ಹಾಗೆ.
ನಿಮ್ಮ ಸಮಸ್ಯೆ ಎಲ್ಲ ಸತ್ತು ಹೋಗಲಿ ಅಂತ ಆಶೀರ್ವಾದ ಮಾಡಿದೆ.
ಓ ಹಾಗ.
ಹೌದೌದು, ಎಂದ ಹಾಗೆ ಇದು ನನ್ನನ್ನು ಕೆರೆಸಿದ್ದು ನೀವೇ.
ಎಲ್ಲಿ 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 ಕೆರಿಬೇಕು ಮತ್ತೆ?
ಎಂತ ಬೇಡ, ಏನು ಬೇಡ, ಅದೆಲ್ಲ ಚರ್ಮ ಮಾಂಸ ಇದ್ದವರಿಗೆ ಮಾತ್ರ, ನನಗೆ ಎಂಥದಕ್ಕೂ ಪ್ರಯೋಜನ ಇಲ್ಲ.
ಹಾ
ಇದು ಅಂದಾಗೆ ನನ್ನನ್ನು ಬರ ಹೇಳಿದ್ದು.
ಓ ಕರೆಸಿದ್ದು ಅದು ನಾನೇ ಮಾರ್ರೆ.
ಹೌದು, ನೀವೇ ನೀವೇ ನಿಂದೆ ಸಮಸ್ಯೆಯಿಂದ ನಿಂದೆ ಪೇರಿಂದ, ಅದು ನಿಂದೆ ಪೇರು ಕೋಮಲಲ್ಲಿ
ಹೌದು, ಅದು ಹೊಸ ತಕೊಂಡಿದ್ದೇವಲ್ಲ ಹೋಯ್ತು.
ನಿಂದೆ ಕೋಮ ಹೆಸರು ಹೆಸರು ಕೋಮ.
ಓ ಅದೇ ಎಣ್ಣೆ ಬೇಕಾ?
ಇಷ್ಟೊತ್ತಿಗೆ ಯಾವ ಎಣ್ಣೆ ಸಿಕ್ಕಿದ್ರೂ ಸುಧಾರಿಸ್ತೇವೆ ನಾವು.
ಅದ
ಅದೇ ಬೇಕು ಇದೇ ಬೇಕು ಅಂತ ಹೇಳುವುದಿಲ್ಲ. ಇದು ನಿಮ್ಮ ಹೆಸರು ಕೋಮ
ಓ ಕೋಮಲ, ಅದು ನಾನೇ.
ಕೋಮಲ ನೀವೇ ಯಾವ?
ಹೌದು, ಇದು ಆ, ನಾಗಿ ಸಾಧ ಅಂದ್ರೆ ನೀವೇ ಅಲ್ವಾ?
ಹಾ ಹಾ ಏನು ನಾಗಿ ಸಾಧನ ಅಲ್ಲ, ನಾಗಾ ಸಾಧು.
ಹಾ ಮತ್ ನಾಗಿ ಸಾಧ ಅಂದ್ರೆ ಅದು ಹೌದಾ?
ಅದು ಬೇರೆ, ನನ್ನ ತಮ್ಮ ಮತ್ತೊಬ್ಬ. ಹೌದೌದು.
ಸರಿ, ಯಾರಾದರೂ ಬನ್ನಿ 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 ಕೂತ್ಕೊಳ್ಳಿ.
ಸರಿ ಸರಿ.
ಮತ್ತೆ ಹೇಗಿದ್ದೀರಿ?
ಕುಶಲವೇ, ಕ್ಷೇಮವೇ? ಹೊಯ್, ಹೀಗೆ ಇದ್ರೆ ಹೇಗೆ? ಯಾವ್ದೋ ಬೂದಿ ರಾಕ್ಷಸ ಎದ್ದು ಬಂದಾಗುಂಟು. ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ. ಇವತ್ತು ಸ್ನಾನ ಮಾಡಿದ್ರೆ ಬಹಳ ಒಳ್ಳೇದು. ಹೋಯ್, ಸಮುದ್ರದಲ್ಲಿ ಮುಳುಗ್ಬೇಕು, ಮತ್ತೆ ಒಳ್ಳೇದು. ಹೋಯ್, ಅದು ಎಂತ ಮೈ ಮೇಲೆ ಹಾಗೆಲ್ಲ? ನಿಮಗದು ಹಾಗೆ ಆಗ್ತದೆ ಅಂದ್ರೆ ನಮಗೂ ಆಗ್ಬೋದು, ತೊಂದ್ರೆ ಏನಿಲ್ಲ.
ಮಂತ್ರವಾದಿಯೇ ಮಾಟ ಮಾಡ್ತಾಳ. ಏನ್ ಮಾಡ್ತಾ ಇದ್ದಿ? ಹತ್ತಿರ ಬಂದು ಮೈಕೈಯೆಲ್ಲ ಮುಟ್ತಾ ಇದ್ದಿ, ಮುಟ್ಟಬಾರ್ದು ಆ ರೀತಿ.
ಮತ್ತೆ ಎಲ್ಲಿ ಉಂಟು?
ಹಾ, ಏನ್ ತಿಳ್ಕೊಂಡಿದ್ದೀರಾ?
ಯಾಕೆ
ಆ ರೀತಿ ಮೈಕೈಯೆಲ್ಲ ಮುಟ್ಟಿ ನಿಮ್ಮ ಕಡೆ ವಶೀಕರಣ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಾ?
ಆಕರ್ಷಣೆ?
ನಮಗೇನು ತೊಂದರೆ ಇಲ್ಲ, ಎಂತ ಆಕರ್ಷಣೆಗೂ ನಾವು ಬೀಳುವವರಲ್ಲ.
ಹಾ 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 ಹಾ
ನಾವು ಯಾರು? ಅಘೋರಿಗಳು ನಾವು, ಎಲ್ಲವನ್ನು ಬಿಟ್ಟು ಹಾಕಿದವರು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎನ್ನುವಂತ ಅರಿ ಷಡ್ವೈರಿಗಳನ್ನು ಏಕಕಾಲದಲ್ಲಿ ನಿಗ್ರಹಕ್ಕೆ ತರುವಂತಹ ವ್ಯಕ್ತಿಗಳು ನಾವು.
ಹಾ ಹಾ ಹಾ
ಹೆಣ್ಣನ್ನು ಕೇವಲ ಮಾಂಸದ ಮುದ್ದೆಯಾಗಿ ನೋಡ್ತೇವೆ ಹೊರತು ಯಾವುದೇ ಲೌಕಿಕ ಪ್ರಪಂಚವಾದಂತಹ ಕಾಮನೆಗಳನ್ನು, ಆಸೆ ಆಕಾಂಕ್ಷೆಗಳನ್ನು ನೋಡುವಂತಹ ವ್ಯಕ್ತಿಗಳು ನಾವಲ್ಲ.
ಹಾ ಹಾ
ಹಾ, ನೀವೆಲ್ಲ ಹತ್ತಿರ ಬಂದ್ರೆ ನಮಗೆ ಏನೂ ಆಗುವುದಿಲ್ಲ.
ಹಾ ಆಗಿದ್ರೆ ಆಗ್ಬಹುದಲ್ಲ.
ಆದರೂ ನೀ ಹತ್ತಿರ ಬರೋ ಒಂದು ನಮೂನೆ ಆಗ್ತದೆ. ಯಾವುದಕ್ಕೂ ಒಂಚೂರು ದೂರ ನಿಲ್ಲು. ವಾತಾವರಣವು ತಂಪು ತಂಪು ಉಂಟು ಮೊದಲೇ. ಹೌದು, ಎಂತ ಬಿಸಿ ಇದು ಅಂದಾಗೆ ನಿಂದೆ ಸಮಸ್ಯೆ ಅಂತ ನನ್ನನ್ನೆಂತ ಕರೆಸಿದ್ರು.
ಬಿಸಿ ಹಾ, ಇದು ನಿಮಗೆ ಕುಡಿಯುವುದಕ್ಕೆ ತಿನ್ನುವುದಕ್ಕೆ?
ಕುಡಿಯುವುದಕ್ಕೆ ಏನು ಬೇಡ, ನಿನ್ನೆ ಕುಡಿದದ್ದು ಇವತ್ತು ಸಮಸ್ಯೆಯಲ್ಲಿ ಉಂಟು, ಮತ್ತೆ ನಾಳೆ ಉಪದ್ರ ಆಗುವುದು ಬೇಡ.
ಹಾ ಹಾ
ಹಾಗಾಗಿ ಕುಡಿಯುವುದಕ್ಕೆ ಅಂತದ್ದು ಬೇಡ. ಈಗ ಬೇಡ ಅಂತ ಹೇಳಿದ್ಮೇಲೆ ನಿಮ್ಗೆ ಬೇಸರ ಆಗ್ತದೆ.
ಮತ್ತ
ಹಾಗಾಗಿ ಕುಡುವುದಿದ್ದಲ್ಲಿ ಒಂದು ಬೊಂಡ ಕೊಡಿ ಸಾಕು.
ಎಂತ
ಒಂದು ಬೊಂಡ ಹಸಿರಿದ್ದು ಆದಿತ್ತು, ಗೆಂದೊಲಿ ಅದು.
ಹಾಗೆ ಹೇಳಿದ್ರೆ ಹೇಗೆ?
ಮತ್ತೆ ಹೇಗೆ ಹೇಳುದಪ್ಪ?
ನಮ್ಮನೆ ಬಂದುಕೊಂಡು ಒಂದು ಬೊಂಡ ಕೇಳುದ?
ಓ, ನಿಮ್ಮನೆಯಲ್ಲಿ ಬೇರೆ ಕ್ರಮ ಉಂಟೆ?
ಛೇ, ಬೇಕಿದ್ರೆ ಎರಡು ಬೊಂಡ ಕೇಳಿ ಕೊಡ್ತೇವೆ.
ಏನು ತೊಂದರೆ ಇಲ್ಲ, ನಾನು ಬಾಗು ಬರುವಾಗ ಭಾಗವತರನ್ನು ಕರ್ಕೊಂಡೇ ಬಂದಿದ್ದೇನೆ, ಕೊಡಿ.
ಅವರಾದ್ರೆ ಏನಂತೆ?
ಇದ್ರಲ್ಲ, ಹಾ, ಆ ತೊಂದರೆ ಇಲ್ಲ.
ಸರಿ, ಹಾ
ಇದು ತಿನ್ಲಿಕ್ಕೆ ಅಂತ ಬೇಡ ಸದ್ಯಕ್ಕೆ, ಇದು ನಿಂದ ಸಮಸ್ಯೆ ಅಂತ.
ಸರಿ. ಸಮಸ್ಯೆ, ನಮ್ಮನೆಗೊಂದು ಹೆಣ್ಣಿದ್ದಾಳೆ,
ಹೌದು. ಓ, ನಿಮ್ಮನ್ನು ಬಿಟ್ಟು ಮತ್ತೊಂದು ಪೆನ್ನು ಉಂಟು ಇಲ್ಲಿ.
ಅದು ಬಹಳ ಉಂಟು ಮಾತ್ರ.
ಅದಲ್ಲ, ನಿಮ್ಮ ಭಾಷೆ ಹೆಣ್ಣು ನಮ್ಮ ಪೆನ್ನು ಎರಡು ಒಂದೇ.
ಓ ಹಾಗೆ, ಹೌದು.
ಹೌದು, ಇಲ್ಲಿ ಮತ್ತೊಂದು ಹೆಣ್ಣಿದ್ದಾಳೆ. ಯಾರು? ನಿಮ್ಮ ಮಗಳೇ?
ಮಗಳಲ್ಲ, ಮಗಳಂತೆ ಸಾಕಿದೆ.
ಹ, ಮಕ್ಕಳಾಗುವುದಾದ್ರೂ ಹೇಗೆ?
ಹಾ
ಸಾರ್ವಜನಿಕರು ನಡೆದಾಡುವ ಸ್ಥಳದಲ್ಲಿ ಹುಲ್ಲುಟ್ಲಿಕ್ಕುಂಟೆ. ಓಹೋ, ನಿಮ್ಮನ್ನು ಈಗ ನೋಡಿದಾಗ ಎಲ್ಲವೂ ಅರ್ಥವಾಯಿತು ನನಗೆ.
ಹಾ, ಏನು
ಹೌದೌದು, ನೀವು ಕಳೆದ ಜನ್ಮದಲ್ಲಿ ಏನಾಗಿದ್ದೀರಿ ಅದರ ಪ್ರತಿಫಲವೋ ಎಂಬಂತೆ ಈ ಜನ್ಮದಲ್ಲಿ ಹೀಗಿದ್ದೀರಿ.
ನನ್ನ ಜನ್ಮ ರಹಸ್ಯ ಏನು ಹೇಳಬಲ್ಲಿರಿ?
ಜನ್ಮ ರಹಸ್ಯ ಒಂದು ಸಲ ಆ, ಅಂದ್ರೆ ಕಳೆದ ಜನ್ಮದಲ್ಲಿ ನೀವೊಂದು ಸಜೀವ ವಸ್ತುವಾಗಿರ್ಲಿಲ್ಲ, ಆ ನಿರ್ಜೀವ ವಸ್ತುವಾಗಿದ್ದೀರಿ.
ಜೀವಲ್ವಾ ಹುಡುಗಾಡು ಯಾವುದು
ಹೌದು, ಸುಡುಗಾಡೋಪಾದಿಯಲ್ಲೇ ಇದ್ದೀರಿ ನೀವು.
ಎಲ್ಲಿ?
ಕಳೆದ ಜನ್ಮದಲ್ಲಿ ನೀವು ಕುಕ್ಕಟ್ಟೆಯ ಆಟದ ಮೈದಾನವಾಗಿದ್ದಂತಹ ವ್ಯಕ್ತಿಯೇ ನೀವು.
ಹಾ ಹಾ ಹಾ
ಹೌದೌದು, ಆ ಆಟದ ಮೈದಾನದಲ್ಲಿ ಕೆಲವು ಹುಡುಗರು ಮಕ್ಕಳಿಗೆಲ್ಲ ಕಾಲಕ್ರಮೇಣ ಆಟ ಆಡ್ಲಿಕ್ಕೆ ಅವಕಾಶ ಇಲ್ಲದೆ ಹೋಯಿತು, ಕಟ್ಟಡಗಳು ಬೆಳೆದು ಹೋಯಿತು.
ಹ್ಮ್ ಹಾ
ಹಾಗಾಗಿ ಆ ಮೈದಾನವೇ
ಆ ಮೈದಾನವೇ ಈ ಮೈದಾನ.
ಸರಿ ಬಿಡಿ,
ಕರ್ಮ ಫಲವೋ ಎನ್ನುವಂತೆ ಹೀಗಿದ್ದೀರಿ. ತೊಂದರೆ ಎಲ್ಲ ಬಿಟ್ಟಾಕುವ.
ತೊಂದ್ರೆ ಇಲ್ಲ. ಸರಿ.
ಹಿಂದೆ ಹೆಣ್ಣಿಗೆ ಸಮಸ್ಯೆ ಅಂದಾಯಿ.
ಅವಳ ಮೈ ಮೇಲೆ ಭೂತ ಬರ್ತಾ ಉಂಟು.
ಹೌದಾ?
ಹೌದು, ಪ್ರಾಯಕ್ಕೆ ಉಂಟು.
ಪ್ರಾಯಕ್ಕೆ ಬಂದಿದ್ದಾಳೆ. ಪ್ರಾಯಕ್ಕೆ ಬಂದ ಹೆಣ್ಣು ಮಕ್ಕಳ ಮೈ ಮೇಲೆ ಭೂತ ಬರುವುದು ಸ್ವಾಭಾವಿಕ, ಅದು ಅವರವರೇ ಬಿಡಿಸಿಕೊಳ್ತಾರೆ.
ಹಾ ಹಾ, ಅಂತಿಂತ ಭೂತ ಅಲ್ಲ, ಯಾವುದೋ ಭಾಷೆ ಮಾತಾಡ್ತಾ ಉಂಟ ಭೂತ.
ಪ್ರೇತಾತ್ಮಗಳು ಯಾವ ಭಾಷೆ ಬೇಕಾದರೂ ಮಾತಾಡಲಿ, ಎಲ್ಲಾ ಭಾಷೆಯನ್ನು ನಿಗ್ರಹಿಸಿ ನನಗೆ ಬಂಧಿಸುವಂತಹ ಶಕ್ತಿ, ವಿಶೇಷವಾದಂತಹ ಶಕ್ತಿ ನನ್ನಲ್ಲಿ ಉಂಟು.
ಹಾ, ಹೌದಾ?
ನೀವು ಚಿಂತೆ ಮಾಡಬೇಡಿ.
ಹಾ,
ಭೂತ ಎಲ್ಲಿ ಉಂಟು ಅಂತ ತೋರಿಸಿ ನಾನು ಬಿಡಿಸ್ತೇನೆ ನಾನು.
ಅಷ್ಟು ಮಾಡಿ ನಮ್ಮನೆ ಗಂಡಸು ಬರುವಾಗ ಮಾಡಿ ಅಮ್ಮಯ್ಯ ಮಾಡಿ.
ಹ್ಮ್. ಗಂಡಸರು ಬರುವಾಗ ಎಲ್ಲಾ ಹೆಂಗಸರು ಹೇಳುವುದು ಒಂದೇ, ನಮ್ಮನೆ ಜಗಳಿಗೆ ಬಂದ್ರೆ ಜಾಗೃತಿ ಅಂತೇಳಿ ಗಂಡಸರಿಗೆ.
ಹೌದು. ಹಾ,
ನೀವು ಹಾಗಲ್ಲ, ಇದ್ದ ಗಂಡಸರೆಲ್ಲ ಇಲ್ಲೇ ಬರ್ಲಿ ಅಂತ ಹೇಳ್ತಾ ಇದ್ದೀರಿ.
ಕ್ರಮವೇ ಹಾಗೆ.
ಓಹೋ, ತೊಂದರೆ ಇಲ್ಲ, ವ್ಯಾಪಾರ ದೃಷ್ಟಿ ಆಗ್ಲಿ, ನಾನು ಭರಿಸ್ತೇನೆ.
ಹೌದು, ಸರಿ.
ಹೆಣ್ಣೆಲ್ಲಿದ್ದಾಳಂತ ತೋರಿಸಿ ನಾನು ನೋಡ್ತೇನೆ ಮತ್ತೆ.
ಕೋಣಲ್ಲಿದ್ದಾಳೆ, ಬಾಗಿಲಾಗಿದ್ದೇನೆ.
ಹೌದಾ? ಅಡಿ.